ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ ದೈವ ಸಿದ್ಧಿ ಮಾಡಲಿಕ್ಕೆ, ಹಾಗೆ ಜಪ ಮಾಡಲಿಕ್ಕೆ, ದೇವರ ನಾಮ ಜಪ ಮಾಡಲಿಕ್ಕೆ, ಇದಕ್ಕೆಲ್ಲ ಗುರುಗಳ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಯಾಕೆ ಬೇಕು ಗೊತ್ತಾ? ಇದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹೌದು, ತುಂಬ ಜನ ಕಮೆಂಟ್ ಕೂಡ ಮಾಡಿದ್ರಿ, ಶಿವನಾಮ ಜಪ ಮಾಡಲಿಕ್ಕೆ ಗುರು ಅನುಗ್ರಹ, ಗುರು ಉಪದೇಶ ಬೇಕಾ ಅಂತ ಕೇಳಿದ್ರಿ. ಹೌದು, ಇಲ್ಲಿ ಗುರು ಉಪದೇಶ ಇಲ್ಲದೆ ದೇವರ ವಿಚಾರವಾಗಿ ಇಲ್ಲಿ ನಾವು ನಾವೇ ಮಾಡ್ಕೊತೀವಿ ಅಂದರೆ ಅದು ಸರಿಯಾದ ಕ್ರಮ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಕೆಲವರಿಗೆ ಗುರು ಉಪದೇಶ ತಗೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಯಾವ ಸಮಯದಲ್ಲಿ ಹೇಳಬೇಕು ಮಂತ್ರವನ್ನು, ಎಲ್ಲಿ ಹೇಳಬೇಕು, ಹೇಗೆ ಹೇಳಬೇಕು, ಯಾವ ಆಹಾರ ಪದ್ಧತಿಯಲ್ಲಿ ಹೇಳಬೇಕು, ಇದೆಲ್ಲ ನಾವು ತಿಳ್ಕೊಂಡ್ರೆ ನಾವು ಸರಿಯಾದ ಪದ್ಧತಿಯಲ್ಲಿ ಹೇಳ್ಕೊಂಡು ಅದರಿಂದ ಒಳ್ಳೆಯ ಪ್ರಯೋಜನಗಳನ್ನು ಪಡ್ಕೊಂಡು ನಮಗೂ ಒಳ್ಳೇದು ಮಾಡಿಕೊಂಡು ನಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡ್ಬೋದು. ಈಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಹೇಗೆ ಹೇಗೋ ಜಪ ಮಾಡ್ತಾ, ಎಷ್ಟೋ ಪೆಟ್ಟು ತಿಂದ್ಕೊಳ್ತಾ, ಎಷ್ಟೋ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಯಾವಾಗಲೂ ಕೂಡ ನನಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ, ವಾಟ್ಸಪ್ಪಲ್ಲಿ ತಿಳಿಸ್ತಾರೆ, ಗುರುಗಳೇ ನಾನು ಜಪ ಮಾಡ್ತಾ ಇದ್ದೀನಿ, ಪಾರಾಯಣ ಮಾಡ್ತಾ ಇದ್ದೀನಿ, ದೇವದರ್ಶನ ಮಾಡಿ ಎಲ್ಲ ಮಾಡ್ತಾ ಇದ್ದೀನಿ, ಆದರೆ ಸಮಸ್ಯೆಗಳು ಮಾತ್ರ ನಿವಾರಣೆ ಆಗ್ತಾ ಇಲ್ಲ. ಹೌದು, ಅದಕ್ಕೆಲ್ಲ ಕ್ರಮ ಇದೆ, ನಿಯಮ ಇದೆ, ಸಮಯ ಇದೆ. ಎಲ್ಲೋ ಮಾಡ್ತೀನಿ, ಹೇಗೋ ಮಾಡ್ತೀನಿ, ಏನೋ ಮಾಡ್ತೀನಿ ಅಂದರೆ ದೇವರ ಅನುಗ್ರಹ ಆಗೋದಿಲ್ಲ. ಅರ್ಥ ಆಯ್ತಾ? ಮತ್ತು ಸಿದ್ಧಿ ಮಾಡೋರಿಗಂತೂ ಎಲ್ಲ ಯೂಟ್ಯೂಬಲ್ಲೇ ನೋಡ್ಕೊಂಡು ನಾನು ಸಿದ್ಧಿ ಮಾಡ್ತೀನಿ ಅಂದರೆ ಅದು ಅಷ್ಟು ಸುಲಭ ಅಲ್ಲ. ಗುರು ಮಾರ್ಗದರ್ಶನ ಬೇಕು. ಈಗ ನಾನೊಂದು ದೈವ ಸಿದ್ಧಿ ಮಾಡಿದ್ದೀನಿ ಅಂದರೆ ನಾನು ಹುಟ್ಟಿದಾಗ್ಲಿಂದನೂ ಆಧ್ಯಾತ್ಮಿಕದಲ್ಲೇ ಇದ್ದೀನಿ. ಹುಟ್ಟಿದಾಗ್ಲಿಂದನೂ ನನಗೆ ಒಂದು ದೈವ ಅನುಗ್ರಹ, ಒಂದು ಋಷಿಗಳ ಆಶೀರ್ವಾದ, ಒಂದು ದೈವ ದೈವ ಕನೆಕ್ಟಾಗೇ ಇತ್ತು ನಾನು ಹುಟ್ಟಿದಾಗ್ಲಿಂದ. ನಾನು ಚಿಕ್ಕ ಹುಡುಗ ಇದ್ದಾಗಲಿಂದ ನಾನು ಮೌನವಾಗೇ ಇದ್ದೆ. ನಾನು ಜಾಸ್ತಿ ಯಾರ ಹತ್ರನೂ ಮಾತಾಡ್ತಾನೆ ಇರಲಿಲ್ಲ, ತುಂಬ ಕಡಿಮೆ. ಅರ್ಥ ಆಯ್ತಾ? ಮೌನವಾಗೇ ಇದ್ದೆ. ನನ್ನ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ರೆ ನಿಮಗೆಲ್ಲ ಅರ್ಥ ಆಗ್ಬೋದು. ಹಾಗೇ ಅದು ಎಲ್ಲರೂ ದೊಡ್ಡ ಶಕ್ತಿಯನ್ನು ಸಿದ್ಧಿ ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ ವೀಕ್ಷಕರೇ. ಈಗ ಋಷಿಗಳೆಲ್ಲ ಭಾರತ ದೇಶದಲ್ಲಿ, ನಮ್ಮ ಜಗತ್ತಿನಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಇರ್ತಾರೆ. ಈಗ ನಮ್ಮ ಸಿದ್ಧಿ ಎಲ್ಲ ಕೆಲವರು ಕೇಳಿದ್ರಿ ಅಲ್ವಾ, ನಿಮ್ಮ ಸಾಧನೆ ಎಂಥದ್ದು ಅಂತ. ನಾನು ನಿಮಗೆ ಒಂದೇ ಮಾತಲ್ಲಿ ತಿಳಿಸ್ಕೊಡ್ತೇನೆ. ನಮ್ಮ ಸಾಧನೆ ಋಷಿಗಳ ಸಾಧನೆ. ನೀವು ನನ್ನ ಬಗ್ಗೆ ತಿಳ್ಕೋಬೇಕು ಅಂದರೆ ಗೂಗಲಲ್ಲಿ, ನೆಟ್ಟಲ್ಲಿ ಸ್ವಲ್ಪ ಸರ್ಚ್ ಮಾಡಿ ಋಷಿಗಳ ಸಾಧನೆ ಬಗ್ಗೆ, ಅವರ ವಿಚಾರದ ಬಗ್ಗೆ, ಅವರ ಆಚಾರದ ಬಗ್ಗೆ, ಅವರ ದೇವರ ಆರಾಧನೆಯ ಬಗ್ಗೆ ಪ್ರತಿಯೊಂದು ನೀವು ಎಲ್ಲವನ್ನು ನೀವು ಓದಿ ತಿಳ್ಕೊಬೋದು. ಅರ್ಥ ಆಯ್ತಾ?
ನಾನು ಕೆಲವೊಂದು ವೀಡಿಯೋಗಳನ್ನು ಮಾಡಿ ಹಾಕ್ತಾ ಬರ್ತೀನಿ. ಹಾಗೆ ನಮ್ಮ ಯೂಟ್ಯೂಬಲ್ಲಿರೋ ಎಲ್ಲ ವೀಡಿಯೋಸ್ಗಳನ್ನು ನೋಡ್ಕೊಳ್ಳಿ, ಎಲ್ಲ ವಿಚಾರಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಾನು ತಿಳ್ಕೊಂಡಿರೋ ವಿಚಾರಗಳನ್ನು ನಿಮ್ಗೆ ತಿಳಿಸಿದ್ದೇನೆ. ನನ್ನ ಸಾಧನೆ ಬಗ್ಗೆ ನಾನು ತಿಳಿಸೋದು ಏನೂ ಇಲ್ಲ, ಹೇಳಿದ್ನಲ್ಲ ಋಷಿಗಳ ಸಾಧನೆ ಅಂತ. ಈಗ ಮುಂದುವರಿಸ್ತೇನೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಗುರು ಆಶೀರ್ವಾದ, ಋಷಿಗಳ ಆಶೀರ್ವಾದ ಬಿದ್ದಂತೂ ಮುಗಿದು ಹೋಯಿತು. ನಾನು ನಿಮಗೆ ಏನು ಹೇಳ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೋಡ್ರಿ, ನಾನು ಇಷ್ಟು ದಿನದಲ್ಲಿ ತುಂಬ ಜನಕ್ಕೆ ಆಶೀರ್ವಾದ ಮಾಡಿದ್ದೀನಿ. ನಂದು ಎಂಟು ವರ್ಷದ ಎಂಟು ವರ್ಷದಿಂದ ನನಗೆ ಫುಲ್ ನಾನು ಸಿದ್ಧಿಯಲ್ಲಿ ನಿರತರಾಗಿದ್ದೀನಿ. ಹಾಗೆ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದು ಬರೀ ಎರಡು ವರ್ಷ ಅಷ್ಟೇ. ಮತ್ತು ಆರು ವರ್ಷ ನಂದು ಫೇಸ್ಬುಕ್ಕಲ್ಲಿ ಪೇಜ್ ಪೇಜ್ ಇತ್ತು. ಹಾಗೆ ನಾನು ದೇವರ ದರ್ಶನ ಮಾಡ್ತಾ ಇದ್ದೆ. ದರ್ಶನ ಮಾಡೋಕ್ಕೆ ಹೋದಾಗ ಅಲ್ಲಿ ಯಾರು ಜನ ಬಂದರೆ ಅವರಿಗೂ ಆಶೀರ್ವಾದ ಮಾಡಿದ್ದೀನಿ. ಹೀಗೆ ನಮ್ಮ ಹತ್ರ ಆಶೀರ್ವಾದ ತಗೊಂಡವರೆಲ್ಲ ತುಂಬ ಚೆನ್ನಾಗಿದ್ದಾರೆ, ತುಂಬ ಆರಾಮಾಗಿದ್ದಾರೆ, ಹಾಗೆ ತುಂಬ ಆರೋಗ್ಯವಾಗಿ ಕೂಡ ಇದ್ದಾರೆ ವೀಕ್ಷಕರೇ. ಇನ್ನು ಋಷಿಗಳ ನಮ್ಮ ಸಾಧನೆಯಲ್ಲಿ ಹೇಗೆ ಅಂದರೆ, ನಾವು ಪ್ರತಿಯೊಂದು ಆರೋಗ್ಯ ಸಮಸ್ಯೆಯನ್ನು ಕೂಡ ನಮ್ಮ ದೃಷ್ಟಿಯಿಂದ, ನಮ್ಮ ಮಾತಿಂದ, ನಮ್ಮ ಆಶೀರ್ವಾದದಿಂದಲೇ ನಾವು ಹೀಲಿಂಗ್ ಮಾಡ್ತೀವಿ, ಸರಿನಾ? ಇದು ನಮ್ಮ ಹೀಲಿಂಗ್ ಪವರ್. ಈಗ ಎಲ್ಲರೂ ನಮ್ಮ ಹತ್ರನೇ ಆಶೀರ್ವಾದ ತಗೊಂಡು ಹೋಗಲಿ ಅನ್ನೋಕ್ಕೋಸ್ಕರ ನಾನು ಇದನ್ನು ನಿಮಗೆ ತಿಳಿಸ್ಕೊಡ್ತಾ ಇಲ್ಲ. ಯಾಕಂದರೆ ಕೆಲವರಿಗೆ ತುಂಬ ಕುತೂಹಲ ಇರ್ತದೆ. ತುಂಬ ಇವತ್ತಿನ ದಿನ ಒಬ್ಬರ ಬಗ್ಗೆ ತಿಳಿಸಿದ್ರೇ ಚಂದ ಅಲ್ವಾ? ನಮ್ಮ ಬಗ್ಗೆ ನಾವು ತಿಳಿಸ್ಕೊಟ್ರೆ ನಿಮ್ಗೆ ಚಂದ. ನಮ್ಮ ಶಕ್ತಿ ಬಗ್ಗೆ, ನಮ್ಮ ಆರಾಧನೆ ದೇವರ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು. ನಾನು ನೋಡಿದ ತಕ್ಷಣ ಇವರಲ್ಲಿ ಏನಿದೆ, ಇವರಿಗೊಂದು ಜಡೆ ಬಂದಿದೆ, ಒಂದು ಕೂದಲು ಬಿಟ್ಟಿದ್ದಾರೆ ಅಂತ ಕೆಲವರು ಅಂದ್ಕೊಳ್ತಾರೆ ಅಲ್ವಾ? ಅದಕ್ಕೋಸ್ಕರ ಇದು ವಿಚಾರ ವೀಕ್ಷಕರೇ. ಹೌದು, ನಾವು ಜಪ ಮಾಡುವಾಗ, ದೇವರ ಮಂತ್ರವನ್ನು ಹೇಳುವಾಗ, ಒಂದು ಸಿದ್ಧಿ ಮಾಡುವಾಗ, ಒಂದು ಸಿದ್ಧಿ ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂಡಾಗ, ಸರಿನಾ, ನಾವು ಒಂದು ಗುರು ಮಾರ್ಗದರ್ಶನ, ಆಶೀರ್ವಾದ, ಗುರು ಉಪದೇಶ ತಗೊಂಡ್ರೆ ನಾವು ಅದರಲ್ಲಿ ಮುಂದೆ ಹೋಗಿ, ಆ ಸಿದ್ಧಿಯಲ್ಲಿ ಮುಂದೆ ಹೋಗಿ ನಾವು ಗುರಿ ಮುಟ್ಲಿಕ್ಕೂ ಆಗ್ತದೆ. ಹಾಗೆ ನಮ್ಮ ಕುಟುಂಬವನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗುತ್ತದೆ. ಕೆಲವರು ಹೇಗೆ ಅಂದರೆ, ಏ ಗುರುಗಳ ದರ್ಶನಕ್ಕೆ ಹೋಗ್ಬೇಕು ಅಂದರೆ ದುಡ್ಡು ಕೊಡಬೇಕು, ದುಡ್ಡು ಕೊಡದೇ ಇದ್ದರೆ ಎಲ್ಲಿ ಗುರುಗಳ ಆಶೀರ್ವಾದ ಮಾಡ್ತಾರೆ, ಋಷಿಗಳ ಆಶೀರ್ವಾದ ಮಾಡ್ತಾರೆ, Shekhara ರ ಆಶೀರ್ವಾದ ಮಾಡ್ತಾರೆ. ದುಡ್ಡು ಅಲ್ವಾ ಮುಂದೆ ಬರೋದೇ ದುಡ್ಡು ನಿಮಗೆ ಅಲ್ವಾ? ನೋಡಿ ವೀಕ್ಷಕರೇ, ನಾವು ಒಂದು ನಿಮಗೆ ಆಶೀರ್ವಾದ ಮಾಡಬೇಕು, ನಿಮ್ಮನ್ನು ಒಂದು ಭೇಟಿ ಕೊಡಬೇಕು ಅಂದರೆ ನಾವು ತಪಸ್ಸು ಮಾಡೋದು ಕಾಡಲ್ಲಿ, ನಾವೊಂದು ಹಳ್ಳಿಯಲ್ಲಿ, ನಾವೊಂದು ದೇವಸ್ಥಾನದಲ್ಲಿ ಇರ್ತೀವಿ. ನಾವು ನಿಮಗೋಸ್ಕರ ಒಂದು ಭೇಟಿಯಾಗಬೇಕು ಅಂದರೆ ನಮಗೆ ಒಂದು ಐದು ತಾಸು ಇಲ್ಲ ಒಂದು ದಿನನೇ ಹೋಗುತ್ತದೆ, ನಿಮಗೋಸ್ಕರ ನಾವು ಕಾಯಬೇಕಾಗುತ್ತದೆ. ಅರ್ಥ ಆಯ್ತಾ?
ನಿಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಒಂದು ಮೂರರಿಂದ ನಾಲ್ಕು ತಾಸು ಹೋಗುತ್ತದೆ ವೀಕ್ಷಕರೇ. ನಮ್ಮದು ಒಂದು ದಿನ ನಿಮಗೋಸ್ಕರ ನಾವು ಎತ್ತಿ ಇಡಬೇಕಾಗ್ತದೆ. ದುಡ್ಡು ನೋಡ್ರಿ, ಒಂದು ಸಾವಿರ ಎರಡು ಸಾವಿರ ಎಲ್ಲ ಒಂದು ದಿನದಲ್ಲಿ ದುಡಿಬೋದು, ಒಂದು ಅರ್ಧ ಗಂಟೆಯಲ್ಲಿ ಒಂದು ತಾಸಲ್ಲಿ ದುಡಿಬೋದು. ನಿಮ್ಗೆ ಹೇಳ್ತೀನಿ, ಭಿಕ್ಷುಕರು ಅಂಗವಿಕಲರೆಲ್ಲ ಅವರು ಎರಡು ಮೂರು ಸಾವಿರ ದುಡಿತಾರೆ ದಿನಕ್ಕೆ, ಗೊತ್ತಾ? ಅಲ್ಲ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬಾರ್ದು ನಾವು. ಒಂದು ಒಳ್ಳೆಯದೊಂದು ಪಡ್ಕೋಬೇಕು ಅಂದರೆ ದುಡ್ಡಿನ ಬಗ್ಗೆ ಯೋಚನೆ ಮಾಡಬಾರ್ದು. ಈಗ ನಾನೇ ತಮಿಳ್ನಾಡು ಹೋಗಿದ್ದೀನಿ, ಆಂಧ್ರ ಪ್ರದೇಶ ಎಲ್ಲ ಕಡೆ ದೇವಸ್ಥಾನ ಸುತ್ತ ಬಂದಿದ್ದೀನಿ. ನನಗೆ ಎಷ್ಟು ಹಣ ಖರ್ಚಾಗಿದೆ ಗೊತ್ತಾ? ಅದೇ ನಾನು ಹಣದ ಬಗ್ಗೆ ಯೋಚನೆ ಮಾಡಿದರೆ ನನಗೆ ದೇವರ ದರ್ಶನ ಮಾಡಲಿಕ್ಕೆ ಆಗ್ತಾ ಇತ್ತಾ? ನನಗೆ ಹಣ ಖರ್ಚಾಗಿದೆ, ನಿದ್ದೆ ಸಮಸ್ಯೆ, ನನ್ನ ದೇಹಕ್ಕೆ ಸಮಸ್ಯೆ, ಪ್ರತಿಯೊಂದು ನೀರಿನ ಸಮಸ್ಯೆ ಎಲ್ಲ ಆಗಿದೆ. ಆದರೆ ನನಗೆ ದೇವರ ಆಶೀರ್ವಾದ ಪಡ್ಕೋಬೇಕಿತ್ತು, ನಾನು ಅಷ್ಟು ದೇವರ ಆಶೀರ್ವಾದ ಪಡ್ಕೊಂಡ್ಬಂದಿದ್ದೀನಿ. ಅರ್ಥ ಆಯ್ತಾ? ಹೀಗೆ ನಾವೇನಾದರೂ ಇಲ್ಲಿ ಪಡ್ಕೋಬೇಕು ಅಂದರೆ ನಾವು ದುಡ್ಡಿನ ಬಗ್ಗೆ ಯೋಚನೆ ಮಾಡಬಾರ್ದು. ದುಡ್ಡು ಒಂದು ಕಾಗದಕ್ಕೆ ಸಮ, ಅದು ಇವತ್ತು ಬರುತ್ತದೆ, ನಾಳೆ ಹೋಗುತ್ತದೆ, ಮತ್ತೆ ನಾಳೆ ಹೆಚ್ಚಿನ ರೀತಿಯಲ್ಲಿ ಬರ್ಬೋದು ನಮಗೆ ದೇವರ ಅನುಗ್ರಹ ಇದ್ದರೆ ಮಾತ್ರ. ದೇವರ ಅನುಗ್ರಹ ಇಲ್ಲದೆ ಇಲ್ಲೇ ಏನೂ ಇಲ್ಲ ಇಲ್ಲಿ, ಅರ್ಥ ಆಯ್ತಾ? ದೇವರ ಅನುಗ್ರಹ ಇದ್ರೇ ದುಡ್ಡು, ನೆಮ್ಮದಿ, ಹಣ, ಆಸ್ತಿ, ಚಿನ್ನ, ಪ್ರತಿಯೊಂದು ಏ ಟು ಜೆಡ್ ಇಲ್ಲಿ, ಅರ್ಥ ಆಯ್ತಾ? ಮೊದಲೇ ನಮಗೆ ಬೇಕಾಗಿರೋದು ದೇವನ ದೇವರ ಅನುಗ್ರಹ, ಗುರು ಅನುಗ್ರಹ, ಪ್ರತಿಯೊಂದು ವೀಕ್ಷಕರೇ. ಅದಕ್ಕೆ ನಾವಿಲ್ಲಿ ನಮ್ಮ ನೆಮ್ಮದಿ ಕಡೆ ಗಮನ ಕೊಡಬೇಕು. ನಮ್ಮ ನೆಮ್ಮದಿ ಕಡೆ, ನಮ್ಮ ಆರೋಗ್ಯದ ಕಡೆ, ಹಾಗೆ ನಮ್ಮ ಆರಾಧನೆಯ ದೇವರ ಕಡೆ, ಹಾಗೆ ಒಂದು ಗುರುಗಳನ್ನು ಮಾರ್ಗದರ್ಶನ ಮಾಡ್ತಾರೆ ಅಂದರೆ ಅದರ ಕಡೆ. ಯಾಕಂದರೆ ಒಂದು ಗುರುಗಳು ಮಾರ್ಗದರ್ಶನ ಮಾಡ್ತಾರೆ ಅಂದರೆ ಅರ್ಥ ಆಯ್ತಾ, ಅದರಲ್ಲಿ ಒಂದು ದೈವ ಅಂಶವೇ ತುಂಬಿರ್ತದೆ. ಅದನ್ನು ನಾವು ಮಾರ್ಗದರ್ಶನ ಕೇಳ್ಕೊತ ಇದ್ರೂ ನಾವು ಒಂದು ಒಳ್ಳೆಯ ರೀತಿಯಿಂದ ಬದಲಾಗ್ಬಿಡ್ತೀವಿ. ಅದಕ್ಕೋಸ್ಕರ ಅದಕ್ಕೆ ನಿಮ್ಮದೇನಾದರೂ ಪ್ರಶ್ನೆಗಳಿದ್ದರೆ ಖಂಡಿತ ನಮ್ಮ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮದು ವಾಟ್ಸಪ್ ನಂಬರ್ ಕೂಡ ಇರ್ತದೆ. ನಮ್ಮ ವಾಟ್ಸಪ್ಪಿನ ಏನಾದರೂ ಸಮಸ್ಯೆಗಳಿದ್ದರೆ ಮೆಸೇಜ್ ಮಾಡ್ಬೋದು. ಹಾಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಮೆಸೇಜ್ ಮಾಡ್ಬೋದು. ನಾವು ಹೀಲಿಂಗ್ ಹೀಲಿಂಗ್ ಮಾಡ್ತೀವಿ. ಹೀಲಿಂಗ್ ಅಂದರೆ ಅದೇ ಗುಣಪಡಿಸ್ತೀವಿ ಅಂತ, ಸರಿನಾ? ಏನೇ ಆರೋಗ್ಯ ಸಮಸ್ಯೆ ಇದ್ರೂ ನಾವು ಆಶೀರ್ವಾದದಿಂದ, ಹಾಗೆ ನಮ್ಮ ಮಾತಿಂದ, ನಮ್ಮ ದೃಷ್ಟಿಯಿಂದ ನಾವು ಅದನ್ನು ಗುಣಪಡಿಸುವಂಥ ಶಕ್ತಿಯನ್ನು ಸಿದ್ಧಿ ಮಾಡ್ತಿ ಮಾಡಿದ್ದೀವಿ, ಮಾಡ್ಕೊತಾನೂ ಇರ್ತೀವಿ ಹೆಚ್ಚಿನ ರೀತಿಯಲ್ಲಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮಃ.